ನೀಡ್ತಿದ್ದೇನೆ. ನನ್ನ ಹೆಸರು ಸಿ ರಾಮಕೃಷ್ಣಪ್ಪ ಅಂತೇಳಿ, ಕೆ ಪಿ ಸಿ ಸಿ ರಾಜ್ಯ ಸಂಚಾಲಕರು, ಎಸ್ ಸಿ ಘಟಕ ಮತ್ತು ಕೈಮಗ್ಗ ಅಭಿವೃದ್ಧಿ ನಿಗಮದ ಮಾಜಿ ನಿರ್ದೇಶಕರು, ದೊಡ್ಡ ತುಮಕೂರು. ನಮ್ಮ ಎಲ್ಲ ಹಿರಿಯರು ಮತ್ತು ಕಿರಿಯರ ಸ್ನೇಹಿತರು ಹೇಳಿದಂಥ ಮಾತುಗಳನ್ನು ನಾನು ಅನುಮೋದನೆ ಮಾಡ್ತಾ, ಇದೆಲ್ಲ ಹೇಳಿದಷ್ಟು ಸತ್ಯ. ವಿ ಎಸ್ ಎಸ್ ಎನ್ ಬೆಳೆದು ಬಂದ ಹಾದಿಯನ್ನು ಅಚ್ಚುಟುಕವಾಗಿ ನಿಮ್ಮ ಮುಂದೆ ವಿವರಣೆ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ದೊಡ್ಡ ತುಮಕೂರು ವಿ ಎಸ್ ಎಸ್ ಎನ್ ಪ್ರಾರಂಭ ಆಗಬೇಕಾದ್ರೆ ಮೂಲ ಕಾರಣಕರ್ತರು ನಮ್ಮ ಚುಂಚೇಗೌಡರು ಮತ್ತು ಕೆಂಪೇಗೌಡರು. ಇವರು ಚಿಕ್ಕಣ್ಣ ಮಾಸ್ಟ್ರು ಮನೆಯಲ್ಲಿ ಕೂತ್ಕೊಂಡು ಕೆಲವೊಂದು ಕೆಲವೊಂದು ವಿಚಾರ ಚರ್ಚೆ ಮಾಡಿದ ಸಂದರ್ಭದಲ್ಲಿ, ನಮ್ಮೂರಿಗೆ ಯಾಕೆ ನೀವು ಒಂದು ವಿ ಎಸ್ ಎಸ್ ಎನ್ ಕೊಡಬಾರ್ದು ಅಂತ ಚಿಕ್ಕಣ್ಣ ಮಾಸ್ಟ್ರು ಕೇಳ್ಕೊಂಡಾಗ, ಕಾರ್ಯೋನ್ಮುಖರಾಗಿ ಚುಂಚೇಗೌಡರು ಮತ್ತು ಕೆಂಪೇಗೌಡರು ಇವತ್ತು ನನಗೆ ಮತ್ತು ನಮ್ಮ ಸ್ನೇಹಿತ ಒಬ್ಬರು ಇವತ್ತು ಪಂಚಾಯತಿ ಸದಸ್ಯರ ಲೋಕೇಶ್ ಅಂತ, ಅವರಿಬ್ಬರಿಗೆ ಕೆಲಸವನ್ನು ವಹಿಸ್ತಾರೆ. ಬೇಕಾದಂತಹ ಸಕಲ ಪರಿಪೂರ್ಣವಾದಂತಹ ದಾಖಲೆಗಳನ್ನು ನಾನು ಮತ್ತು ಲೋಕೇಶ್ ಅವರು ಒದಗಿಸಿ ಸೊಸೈಟಿ ಬರಬೇಕು ಅಂತೇಳಿ ಭಾಳಷ್ಟು ಶ್ರಮಪಟ್ಟು ಮೂರು ಪಕ್ಷದವ್ರಿಗೂ, ಜೆ ಡಿ ಎಸ್ನವ್ರಿಗೆ ಇನ್ನೂರು ಓಟು, ಕಾಂಗ್ರೆಸ್ನವ್ರಿಗೆ ಇನ್ನೂರು ಶೇರು ಮತ್ತು ಬಿ ಜೆ ಪಿಗೆ ಇನ್ನೂರು ಶೇರು, ತಲಾ ಇನ್ನೂರು ಇನ್ನೂರು ಶೇರುಗಳನ್ನು ಸಮಬ ಸಮ ಪ್ರಮಾಣದಲ್ಲಿ ಹಂಚಿಕೆ ಮಾಡಿ ಆರುನೂರು ಶೇರುಗಳನ್ನು ಮು ಆ ಪಂಚಾಯತ್ ವ್ಯಾಪ್ತಿಗೆ ಕೊಟ್ಟು ಅವಿರೋಧವಾಗಿ ಆಯ್ಕೆ ಆಗಬೇಕಾದ ಸಂದರ್ಭ ಒದಗಿ ಬಂದಾಗ, ಅವತ್ತು ಸಹ ಚುನಾವಣೆ ಅಂತಂದಾಗ ನಾವು ಬೇಡ ಅಂತೇಳಿ ನಾವು ಮೂರು ಪಕ್ಷದವರನ್ನು ಒಗ್ಗೂಡಿಸಿ ನಾಲ್ಕು ನಾಲ್ಕು ಜನ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೊತೀವಿ. ಕಾಂಗ್ರೆಸ್ಸಿಂದ ನಾಲ್ಕು ಜನ, ಜೆ ಡಿ ಎಸ್ಸಿಂದ ನಾಲ್ಕು ಜನ ಮತ್ತು ಬಿ ಜೆ ಪಿಯಿಂದ ನಾಲ್ಕು ಜನ ಸೇರ್ಕೊಂಡು ಹನ್ನೆರಡು ಜನನ ಅವಿರೋಧ ಆಯ್ಕೆ ಮಾಡ್ತೀವಿ. ಅದರಲ್ಲಿ ಇಪ್ಪತ್ತು ಇಪ್ಪತ್ತು ತಿಂಗಳು ಮೂರು ಪಕ್ಷದವರೆಗೂ ಹಂಚಿಕೆ ಮಾಡ್ಕೊಂಡ್ಬಿಡ್ತೀವಿ. ಇಪ್ಪತ್ತು ಇಪ್ಪತ್ತು ತಿಂಗಳು ಹಂಚಿಕೆ ಹಾಕ್ಕೊಂಡು ಬರುತ್ತೆ. ಒಬ್ಬರು ಹತ್ತು ತಿಂಗಳು ಶಾರ್ಟೇಜ್ ಆದಾಗ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಸ್ನೇಹಿತರು ಒಬ್ಬರು, ಅವರು ಕಾಂಗ್ರೆಸ್ನಲ್ಲಿ ಚುನಾಯಿತರಾಗಿ ಬಿ ಜೆ ಪಿಗೆ ಹೋದಂಥ ಸಂದರ್ಭದಲ್ಲಿ ಚುಂಚೇಗೌಡರು ಹೇಳ್ತಾರೆ, ನಮ್ಮ ವಿ ಎಸ್ ಎಸ್ ಎನ್ನ ಅಧ್ಯಕ್ಷರಾದಂಥ ನಾಗರಾಜು ಬಾಬು ಅವರು ಹೇಳ್ತಾರೆ, ಬಾಬು ಕುಮಾರ್ ಅವರು ಇಪ್ಪತ್ತು ತಿಂಗಳ ಅವಧಿ ಕೊಡೋದಿಲ್ಲ ನಿಮಗೆ, ನರಸೇಗೌಡರು ಬೈಸಂದ್ರಪುರದ ನರಸೇಗೌಡರಿಗೆ ಇಪ್ಪತ್ತು ತಿಂಗಳು ಹತ್ತು ತಿಂಗಳ ಅವಕಾಶ ಕೊಡಬೇಕು, ಕುಮಾರ್ನವ್ರನ್ನ ರಾಜೀನಾಮೆ ಕೊಡಿಸ್ರಿ, ನಾವು ನರಸೇಗೌಡರನ್ನ ಅಧ್ಯಕ್ಷ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ಬಾಬು ಅವರು ಹೆಂಗೂ ಕಾಂಗ್ರೆಸ್ ಪಕ್ಷಕ್ಕೆ ಬಿಟ್ಟು ಬಿ ಜೆ ಪಿ ಬಂದುಬಿಟ್ಟಿದ್ದಾನೆ ಅಂತೇಳಿ ಅವ್ರೇನು ಮಾಡ್ತಾರೆ, ಇಲ್ಲ ಬಿಡಿಯಣ್ಣ ಆಯಿತು ಅಂತ ಅಂದ್ಬಿಟ್ಟು ಅವರು ನರಸೇಗೌಡರಿಗೆ ಅವಕಾಶ ಮಾಡ್ಕೊಳ್ತಾರೆ. ಅವರು ಬಿ ಜೆ ಪಿಯವ್ರ ಜೊತೆ ಆದರು ಅಂತೇಳಿ ಅವರು ಸಂಪೂರ್ಣವಾದ ಅವಧಿ ಮಾಡ್ಕೊತಾರೆ. ಅದು ಒಂದು ಭಾಗ. ಆನಂತರ ಚುಂಚೇಗೌಡರ ಬಗ್ಗೆ ಮತ್ತು ಕೆಂಪೇಗೌಡರ ಬಗ್ಗೆ ಏನು ಅಲಿಗೇಷನ್ ಮಾಡ್ತಾರೆ ನಮ್ಮ ಗ್ರಾಮದ ಸ್ನೇಹಿತರು ಮಿತ್ರರು ಹೇಳ್ತಾರೆ ಅಂದರೆ, ಸಾಲಗಾರರ ಸಾಲಗಾರ ಕ್ಷೇತ್ರದಲ್ಲಿ ನೂರ ಎಂಬತ್ತೈದು ಜನ ಅರ್ಹ ಫಲಾನುಭವಿಗಳಿರ್ತಾರೆ, ಅವರು ಮತದಾರರಾಗಿರ್ತಾರೆ. ಸಾಲಗಾರ ಅಲ್ಲದ ಕ್ಷೇತ್ರಕ್ಕೆ ಐದು ಜನ ಮಾತ್ರ ಮೆಂಬರ್ಗಳು ಅದನ್ನ ಶೇರು ಎಲಿಜಿಬಿಲಿಟಿ ಬರ್ತದೆ ಅಂತ ಹೇಳ್ತಾರೆ. ಅದಕ್ಕೆ ಕಾರಣಕರ್ತರು ಕೆಂಪೇಗೌಡರು ಮತ್ತು ಚುಂಚೇಗೌಡರು ಅಂತೇಳಿ ಬಲವಾದಂಥ ಆರೋಪಗಳನ್ನು ಮಾಡ್ತಾರೆ. ಸ್ನೇಹಿತರೆ, ನಾನು ವಿತೌಟು ದಾಖಲೆಗಳು ಇಲ್ಲದೆ ನಾನೇನು ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ. ನೋಡಿ, ನಿಮ್ಮಲ್ಲಿ ಇದು ತೋರಿಸ್ತೇನೆ. ಉದಾಹರಣೆಗೆ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ಒಂದು ನೋಟಿಸ್ ಬೋರ್ಡ್ ಜಿ ಬಿ ಎಮ್ಗೆ ಜನರಲ್ ಬಾಡಿ ಮೀಟಿಂಗ್ಗೆ ಕರಪತ್ರವನ್ನು ಕಳಿಸ್ತಾರೆ ಸೆಕ್ರೆಟರಿ ಆದಂಥ ಶ್ರೀನಿವಾಸ್ ಗೌಡರು. ಎಲ್ಲ ಮನೆ ಮನೆಗೂ ತಲುಪುತ್ತೆ. ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿಗೂ ಒಂದು ಕರಪತ್ರಗಳನ್ನು ಕಳಿಸ್ತಾರೆ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಲ್ಲೂ ಸಹ ಕರಪತ್ರಗಳನ್ನು ಕಳಿಸ್ತಾರೆ. ಅದರಲ್ಲಿ ಟಿ ಎಂ ಪ್ರಭಾಕರ್ ಅವರು ಇಲ್ಲಿದ್ದಾರೆ. ಅವರು ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನ ಅಧ್ಯಕ್ಷರಾಗಿರ್ತಾರೆ ಟಿ ಎಂ ಪ್ರಭಾಕರ್ ಅವರು. ಮತ್ತು ನಾಗರಾಜರವರು, ಇವರು ಬಿ ಜೆ ಪಿಯಿಂದ ನಾಗರಾಜರವರು ಅಧ್ಯಕ್ಷರಾಗಿರ್ತಾರೆ. ಮತ್ತು ಶಿವಕುಮಾರ್ ಅವರು ಕಾಂಗ್ರೆಸ್ ವತಿಯಿಂದ ಅಧ್ಯಕ್ಷರಾಗಿರ್ತಾರೆ. ಇದರಲ್ಲಿ ವಿಶೇಷವಾಗಿ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ, ಏನು ಈ ಒಬ್ಬ ಸದಸ್ಯನಾಗಿ ನಾವು ಚುನಾಯಿತ ನಿಲ್ಲಬೇಕು ಅಂದರೆ ಕೆಲವೊಂದು ಕಂಡೀಷನ್ಸ್ ಇದೆ. ಕಾನೂನಾತ್ಮಕವಾಗಿ ಸಹಕಾರ ಸಂಘದಲ್ಲಿ ಕೆಲವೊಂದು ಅಧಿನಿಯಮಗಳಲ್ಲಿ ಇದೆ. ಆ ಅಧಿನಿಯಮದ ಪ್ರಕಾರವಾಗಿ ಸಹಕಾರ ನಿಯ ಅಧಿನಿಯಮ ನಲವತ್ತೇಳು ಮಾದರಿ ಉಪನಿಯಮ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ದಿನಾಂಕ ಇಪ್ಪತ್ತು ದಿನಾಂಕ ಹದಿಮೂರು ಏಳು ಇಪ್ಪತ್ತ್ಮೂ ಇಪ್ಪತ್ತ್ಮೂರರಂತೆ ಸಂಘದ ಶೇರನ್ನು ಐನೂರು ರೂಪಾಯಿಗಳಿಂದ ಸಾವಿರ ರೂಪಾಯಿಗೆ ಹೆಚ್ಚಿಸ್ಕೋಬೇಕು ಅಂತ ಹೇಳಿ ಮನೆ ಮನೆಗೂ ಕರಪತ್ರಗಳನ್ನು, ಜಿ ಬಿ ಎಮ್ಮು ನೋಟಿಸನ್ನು ಪ್ರತಿಯೊಬ್ಬರಿಗೂ ಶ್ರೀನಿವಾಸ್ ಗೌಡರು, ಕಾರ್ಯದರ್ಶಿಗಳು, ಸಿ ಇ ಆದಂಥವ್ರು ಪ್ರತಿಯೊಬ್ಬರಿಗೂ ಇವರು ಮನೆ ಮನೆಗೆ ಕಳಿಸ್ಕೊಟ್ಟಿದ್ದಾರೆ. ಇವರಿಗೆ ಚುನಾವಣೆ ಪ್ರಕ್ರಿಯೆ ನೋಟಿಸ್ ಹೋಗುತ್ತೆ. ಚುನಾವಣೆ ಪ್ರಕ್ರಿಯೆ ನೋಟಿಸ್ ಹೋದಾಗ ಹದಿನೆಂಟನೇ ತಾರೀಕು ನಾಮಿನೇಷನ್ ಹಾಕ್ಬೇಕು ಅನ್ನೋದು ಗೊತ್ತು, ಹೋದ ತಿಂಗಳು ಹತ್ತೊಂಬತ್ತನೇ ತಾರೀಕು ನಾಮಿನೇಷನ್ ಹಾಕ್ಬೇಕು ಅನ್ನೋದು ಗೊತ್ತು, ಇಪ್ಪತ್ತನೇ ತಾರೀಕು ಎಲೆಕ್ಷನ್ ಆಗೋ ಬಗ್ಗೆ ಮಾತ್ರ ಗಮನ ಇರುತ್ತೆ ನಮ್ಮ ಸ್ನೇಹಿತರಿಗೆ, ನಮ್ಮ ಗ್ರಾಮಸ್ಥರಿಗೆ. ಆದರೆ ಇದೇ ಈ ಹೇಳ್ತಾರೆ ಕನಿಷ್ಠ ಕನಿಷ್ಠ ಹತ್ತು ಸಾವಿರ ರೂಪಾಯಿಗಳನ್ನು ಕೃಷಿ ಮತ್ತು ಕೃಷಿ ಕೃಷಿ ಪೂರಕ ಕೃಷಿಯೇತರ ಸಾಲ ಪಡೆದಿರತಕ್ಕದ್ದು. ಏನೋ ಸಾಲಗಾರ ಅಲ್ಲದವರು ನೀವು ಇಲ್ಲಿ ಎಲಿಜಿಬಿಲಿಟಿ ತೊಗೊಬೇಕು ಅಂತಂದರೆ ಕನಿಷ್ಠ ಹತ್ತು ಸಾವಿರ ರೂಪಾಯಿಗಳ ವಹಿವಾಟನ್ನು ಕೃಷಿ ಸಂಬಂಧಪಟ್ಟಂಗೆ, ಕೃಷಿಯೇತರ ಸಂಬಂಧಪಟ್ಟಂಗೆ ನೀವು ವ್ಯವಹಾರವನ್ನು ಮಾಡಿರ್ತಕ್ಕದ್ದು ಅಂತೇಳಿ ನೋಟಿಸ್ ಬೋರ್ಡಲ್ಲಿ ಕೊಟ್ಟಿರ್ತಾರೆ. ಸ್ವಾಮಿ, ನಿಮಗೆ ಚುನಾವಣೆ ಬಗ್ಗೆ ಕಾನ್ಸಂಟ್ರೇಟ್ ಇರುತ್ತಲ್ಲ, ನೀವುಗಳು ಯಾಕೆ ಇದನ್ನು ನೀವು ಪಾಲನೆ ಮಾಡಲಿಲ್ಲ, ಓದ್ಕೊಳ್ಳಿಲ್ಲ? ಇದು ಒಬ್ಬರಿಗೆ ಕೊಟ್ಟಿರುವಂಥದ್ದು ಪ ಕರಪತ್ರನ ಆರುನೂರು ಜನ ಏಳ್ನೂರು ಜನಕ್ಕೆ ಕಳಿಸಿರುವಂಥ ಕರಪತ್ರಗಳಿವು. ಎಲ್ಲ ಸದಸ್ಯರಿಗೆ, ಇಡೀ ಪಂಚಾಯತಿ ಕಳಿಸಿರೋ ಕರಪತ್ರಗಳು. ಇದರಲ್ಲಿ ಯಾರು ಆಸಕ್ತಿ ಇದ್ದರೋ, ಆಸಕ್ತಿ ಇದ್ದಂತಹ ಐದು ಜನ, ಆ ಐದು ಜನ ಹೋಗಿ ಯಾರೋ ಹತ್ತು ಹತ್ತು ಸಾವಿರ ರೂಪಾಯಿನ ಕಟ್ಟಿ ಹತ್ತು ಸಾವಿರ ರೂಪಾಯಿನ ತಗೊಂಡು ಒಂದು ವಿಲೇವಾರಿ ಮಾಡಿ ಅವರು ಎಲಿಜಿಬಿಲಿಟಿ ಆಗಿರ್ತಾರೆ. ಅದಕ್ಕೂ ಚುಂಚೇಗೌಡರಿಗೂ ಕೆಂಪೇಗೌಡರಿಗೂ ಏನು ಸಂಬಂಧ ಸ್ವಾಮಿ? ಚುಂಚೇಗೌಡರು ಐದು ಜನಕ್ಕೆ ಮಾಡಿಸ್ಬಿಟ್ರು, ಕೆಂಪೇಗೌಡರು ಐದು ಜನಕ್ಕೆ ಮಾಡಿಸ್ಬಿಟ್ರು ಅಂತ ಹೇಳ್ತಾರೆ. ಇದು ಕಾನೂನು ಬಾಹಿರ ಅಲ್ಲ. ಕಾನೂನು ಅರಿವಿರುವಂಥವ್ರು ಯಾರೋ ಹೋಗಿ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ. ಅದು ನಮ್ಮೂರಿನಲ್ಲಿ ಒಂದು ನಾಲ್ಕು ಜನ, ಬೈಸಂದು ಪಾಳ್ಯದಲ್ಲಿ ಲಕ್ಷ್ಮೀಣ್ಣ ಅಂತ ಒಬ್ಬರು, ದೊಡ್ಡ ತುಮಕೂರಲ್ಲಿ ಟಿ ಎಚ್ ಮಂಜುನಾಥ್ ಅಂತ ಒಬ್ಬರು, ರಘು ಅಂತ ಒಬ್ಬರು, ಪುರುಷೋತ್ತಮ್ ಗೌಡ ಅಂತ ಒಬ್ಬರು, ದಾಸೇಗೌಡ ಅಂತ ಒಬ್ಬರು, ಐದು ಜನ ಹೋಗಿ ಮಾಡಿಸ್ಕೊಬಿಡ್ತಾರೆ. ಇದು ಅವರವರ ವೈಯಕ್ತಿಕವಾಗಿ ಮಾಡಿಸ್ಕೊಂಡಿರುವಂಥದ್ದು, ಅವರವರ ವೈಯಕ್ತಿಕವಾಗಿ ಮಾಡಿಸ್ಕೊಂಡಿರುವಂಥದ್ದು. ಅದು ಯಾರೂ ಪ್ರಚೋದನೆ ಪ್ರೇರಣೆ ಇಲ್ಲ. ಅದರಲ್ಲಿ ಜೆ ಡಿ ಎಸ್ ಅವರು ಇದ್ದಾರೆ, ಕಾಂಗ್ರೆಸ್ ಅವರು ಇದ್ದಾರೆ, ಬಿ ಜೆ ಪಿಯವರು ಇದ್ದಾರೆ. ಇದರ ವೈಯಕ್ತಿಕವಾಗಿ ಮಾಡಿಸ್ಕೊಂಡಿದ್ದ ಮೇಲೆ ಠೇವಣಿ ಇಟ್ಟು ಠೇವಣಿ ವಾಪಸ್ ತೊಗೊಂಡ್ಮೇಲೆ ಇದರಲ್ಲಿ ಹಿತಾಸಕ್ತಿ, ಸ್ವಹಿತಾಸಕ್ತಿ ಚುಂಚೇಗೌಡರು ಕೆಂಪೇಗೌಡರು ಯಾಕೆ ಬಂತು? ಇದು ಒಂದು ಅಲಿಗೇಷನ್ ಮಾಡ್ತಿದ್ದಾರೆ. ಎರಡನೇದು, ಮಾನ್ಯ ರಿಟರ್ನಿಂಗ್ ಅಧಿಕಾರಿಗಳಾಗಿ, ರಿಟರ್ನಿಂಗ್ ಆಫೀಸರಾಗಿ ಮಾಧವ್ ರೆಡ್ಡಿಯನ್ನು ಆಯ್ಕೆ ಮಾಡ್ತಾರೆ. ಡಿ ಆರ್ ಅವರು ಆದೇಶ ಕೊಡ್ತಾರೆ, ಮಾಧವ್ ರೆಡ್ಡಿ ಅನ್ನೋರನ್ನ ಸಿ ಡಿ ಒ ಇವರನ್ನು ಮಾಧವ್ ರೆಡ್ಡಿ ಅವರನ್ನ ಎಲೆಕ್ಷನ್ ಅಧಿಕಾರಿಯಾಗಿ ಹಾಕಿರ್ತಾರೆ. ಆ ಮಾಧವ್ ರೆಡ್ಡಿ ಚುನಾವಣೆ ಪ್ರಕ್ರಿಯೆಯಲ್ಲಿ ರಿಟರ್ನಿಂಗ್ ಅಧಿಕಾರಿಯಾಗಿ ಅವರು ಬಂದಿದ್ದಾರೆ. ಅವ್ರ ಹೆಸರು ಪಾಂಪ್ಲೆಟಸಲ್ಲೇ ಪ್ರಿಂಟ್ ಆಗಿದೆ, ಅವ್ರ ಹೆಸರು ಸಹ ಪಾಂಪ್ಲೆಟಲ್ಲಿ ಪ್ರಿಂಟ್ ಆಗಿದೆ, ಮಾಧವ್ ರೆಡ್ಡಿ ಅಂತ. ನೀವು ಮಾಧವ್ ರೆಡ್ಡಿ ಅವ್ರು ಬೇಡ, ಮಾಧವ್ ರೆಡ್ಡಿ ಅವರು ಪಕ್ಷಪಾತ ಮಾಡ್ತಾರೆ ಅಂತೇಳಿ ನಿಮ್ಗೆ ಅನಿಸ್ಕೊಂಡು ನೀವು ಶಾಸಕರ ಮುಖಾಂತರ ಆ ಜಾಗಕ್ಕೆ ನಳಿನಿ ನಾಗಮಣಿ ಅನ್ನೋರನ್ನು ನೀವು ಆಯ್ಕೆ ಮಾಡ್ತೀರಾ. ಅದಕ್ಕೆ ದಾಖಲೆಯಲ್ಲಿ ದಾಖಲೆಯನ್ನು ಕೊಡ್ತೀನಿ, ಬದಲಾವಣೆ ಆಗಿರುವಂತಹ ದಾಖಲೆಯನ್ನು ನಾನು ಕೊಡ್ತಾ ಇದ್ದೀನಿ. ಮೊದಲು ಮಾಧವ್ ರೆಡ್ಡಿ ಇದ್ದರು, ಆ ಜಾಗಕ್ಕೆ ನಾಗಮಣಿ ಅನ್ನೋರನ್ನು ನೀವು ತಂದು ಬದಲಾಯಿಸ್ತೀರಿ. ಮೊದಲೇ ರಾಜಕೀಯ ಪ್ರವೇಶ ಮಾಡಿದ್ರಿ, ಆಯಿತು, ನಮ್ಮ ಅರಿವು ಬಂತು. ಅಧಿಕಾರಿ ಬಂದು ಏನು ಮಾಡ್ತಾರೆ, ಮಾಡ್ಕೊಳ್ಳಿ ಬಿಡು, ನಮ್ಗೆ ಅಧಿಕಾರಿಗೂ ನಮ್ಗೆ ಏನು ಸಂಬಂಧ, ಓಟ್ ಹಾಕುವಂಥವ್ರು, ಇದು ಚುನಾವಣೆನೇ ಆಗೋದಿಲ್ಲ, ಸಹಕಾರ ಸಂಘದಲ್ಲಿ ಒಂದು ರಾಜಿ ಪಂಚಾಯತಿ ಆಯ್ತು ಅಂದ್ಬಿಟ್ಟು ನಾವು ಸುಮ್ಮನೆ ಆದ್ವಿ. ಆದರೂ ಸಹ ನಾಗಮಣಿಯವರು ಕಾನೂನು ಅರಿವು ಬರುತ್ತೆ, ಕಾನೂನಿನ ಮುಖಾಂತರ ನಾವು ನೂರ ಎಂಬತ್ತೈದು ಓಟನ್ನು ತರ್ತೇವೆ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನವರು. ಮತ್ತು ಇನ್ನೊಂದು ಗುಂಪು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಗುಂಪು ಹೋಗಿ ಅವರು ನೂರೈವತ್ತು ಸಾಲಗಾರರ ಅಲ್ಲದ ಕ್ಷೇತ್ರದಲ್ಲಿ ಮತವನ್ನು ತರ್ತಾರೆ, ಕೋರ್ಟಿಂದ ಆದೇಶ ತರ್ತಾರೆ. ಅದರಲ್ಲಿ ಎರಡೂ ಕೋರ್ಟಿನಲ್ಲಿ ಎರಡು ರಿಟ್ ಪಿಟಿಷನಲ್ಲಿ ಆದೇಶ ಇದೆ. ಮುಂದಿನ ತಿಂಗಳು ಇಪ್ಪತ್ತಾರನೇ ತಾರೀಕು ನಮ್ಮ ಅದು ಅಂದರೆ ಈ ತಿಂಗಳು ಇಪ್ಪತ್ತಾರನೇ ತಾರೀಕು ಹತ್ತು ಗಂಟೆ ಹತ್ತು ಮೂವತ್ತಕ್ಕೆ ಸಿ ಒ ಅವರು ಪ್ರೆಸೆಂಟ್ ಆಗಬೇಕು, ಆರ್ಗ್ಯುಮೆಂಟ್ ಆಗಬೇಕು, ಆನಂತರ ಜಡ್ಜ್ಮೆಂಟ್ ಆಗುತ್ತೆ, ಆನಂತರ ಮತ ಎಣಿಕೆ ಆಗಬೇಕು ಅನ್ನೋದು ಕಾನೂನಿದೆ. ನೀವೇನು ಮಾಡ್ತೀರಿ? ಕಾನೂನನ್ನು ಗೌರವಿಸದೆ ನೀವೇ ಹಾಕ್ಸ್ಕೊಂಬಂದಂಥ ಅಧಿಕಾರಿ ಹತ್ರ ಬಂದು ನೀವೆಲ್ಲ ಜೋರಾಗಿ ವಾಗ್ವಾದ ಮಾಡ್ತೀರಿ, ಕಾನೂನು ಕೇಳ್ತೀರಿ, ಚರ್ಚೆ ಮಾಡ್ತೀರಿ, ಕೊನೆಗೆ ಬೀದಿ ಕುಡ್ಕೊಂಡು ಧರಣಿ ಮಾಡ್ತೀರಿ, ಕೊನೆಗೆ ಮಾನ್ಯ ಶಾಸಕರನ್ನು, ಗೌರವಾನ್ವಿತ ಶಾಸಕರನ್ನು ಸಹ ನೀವು ಕರ್ಸ್ಕೊಂಡ್ಬಿಡ್ತೀರಿ. ಶಾಸಕರು ಬರ್ತಾರೆ, ಶಾಸಕರು ಬಂದು ಏಕಾಏಕಿ ಎರಡೂ ಗುಂಪುಗಳನ್ನು ಸಮಾಧಾನಪಡಿಸಿ ನಿಮಗೇನು ನಿಮ್ಮ ಅಹವಾಲೇನು ನಿಮ್ಮ ಅಹವಾಲೇನು ಅಂತ ಚರ್ಚೆ ಮಾಡದೇ ಅವರ ಜೊತೆ ಸೇರಿಕೊಂಡು ಅವರು ಸಹ ಅಧಿಕಾರಿನ ಕೇಳ್ತಾರೆ. ಅಧಿಕಾರಿಗಳು ಕಾನೂನನ್ನು ಹೇಳಿದ ತಕ್ಷಣ ಅವರು ಬಂದು ಧರಣಿ ಕುಟ್ಕೊತಾರೆ. ಸ್ವಾಮಿ, ತಾವು ಶಾಸಕರು ಬಿ ಜೆ ಪಿ ಪಕ್ಷದವ್ರಿಗಲ್ಲ, ಇಡೀ ತಾಲೂಕಿನ ಜನತೆಗೆ ತಾವು ಪ್ರಥಮ ಪ್ರಜೆಗಳು, ನೀವೆಲ್ಲರಿಗೂ ಶಾಸಕರು ಅಂತ ನಾವು ಭಾವಿಸಿದ್ದೀವಿ. ಆದರೆ ಎರಡೂ ಅಹವಾಲನ್ನು ಆಲಿಸದೆ ಏಕಪಕ್ಷೀಯವಾಗಿ ಮಾನ್ಯ ಶಾಸಕರು ಬಿ ಜೆ ಪಿಯ ಪರವಾಗಿ ನಿಂತು ವಾದ ಮಾಡ್ತಾರೆ, ವಾಗ್ವಾದ ಆಗುತ್ತೆ. ಸಂಜೆ ಏಳು ಎಂಟು ಗಂಟೆ ಆದರೂ ಎಲೆಕ್ಷನ್ ಅಧಿಕಾರಿಗಳು ಆಚೆಗೆ ಹೋಗ್ದಂಗೆ ಬಾಗಿಲು ತಡೆದು ಕೂಗಾಟ ಮಾಡಿ ಚೀರಾಟ ಮಾಡಿ ಭಾಳಷ್ಟು ರಂಪಾಟಗಳು ನಡೀತದೆ. ನಮ್ಮೂರಿನ ಇತಿಹಾಸದಲ್ಲಿ ಇದು ಪ್ರಥಮವಾಗಿದೆ, ಇದು ಆಗಬಾರ್ದು. ಸ್ವಾಮಿ, ಗ್ರಾಮಸ್ಥರು ಅಂದರೆ ಗ್ರಾಮದ ಹಿತಚಿಂತಕರು ಅಂದರೆ ಹೇಗಿರಬೇಕು? ಉದಾಹರಣೆಗೆ ಒಂದು ಮಾತನ್ನು ಹೇಳ್ತೀನಿ. ನಮ್ಮೂರಿನ ಹಿರಿಯ ಉಪಾಧ್ಯಾಯರಾದಂಥ ಚಿಕ್ಕಣ್ಣ ಮಾಸ್ಟ್ರು ಮತ್ತು ಮುನ್ರಾಜ ಮಾಸ್ಟ್ರು ಅಂತ ನಮ್ಮೂರಲ್ಲಿ ಗ್ರಾಮದವರು ಹಿರಿಯ ಮುಖಂಡರಿದ್ದಾರೆ. ಶಾಲೆ ಶಿಥಿಲ ವ್ಯವಸ್ಥೆ ಬಂದಾಗ ಏನು ಮಾಡ್ತಾರೆ, ಸ್ವಂತ ಐದು ಲಕ್ಷ ರೂಪಾಯಿಯನ್ನು ಚಿಕ್ಕಣ್ಣ ಮಾಸ್ಟ್ರು ಮತ್ತು ಮುನ್ರಾಜ ಮಾಸ್ಟ್ರು ಶಾಲೆಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಒಬ್ಬ ಕಾಂಟ್ರಾಕ್ಟ್ ಇರ್ತಾರೆ, ನೋಡಪ್ಪ ನೀ ಕಾಂಟ್ರಾಕ್ಟ್ ಕೆಲಸ ಎಲ್ಲ ಆಗೋದ್ಮೇಲೆ ಬಿಲ್ ಆದಮೇಲೆ ನಮ್ಮ ಹಣ ವಾಪಸ್ ಕೊಡಪ್ಪ ಅಂತೇಳಿ ಒಂದು ಮಾಡ್ತಾರೆ. ಅವರು ಮಾದರಿ, ಅವರು ಗ್ರಾಮದ ಹಿತಚಿಂತಕರು, ಅವರು ಅಂಥವ್ರು ಗ್ರಾಮಗಳಲ್ಲಿ ಇರಬೇಕು. ಎರಡನೆಯದು, ಟಿ ಎಂ ಪ್ರಭಾಕರ್ ಅವರು ವಿ ಎಸ್ ಎಸ್ ಎನ್ ಅಧ್ಯಕ್ಷರಾಗಿದ್ದಾಗ ಇವರು ಕೇವಲ ಅಧ್ಯಕ್ಷ ವಾಪಸ್ ಬರಬಾರ್ದು, ನಿಮ್ಮದೇನೋ ಒಂದು ಹೆಜ್ಜೆ ಗುರುತು ಇಡಬೇಕು ಅಂತ ಆಸೆ ಪಟ್ಟಂಥ ಚಿಕ್ಕಣ್ಣ ಮಾಸ್ಟರ್ ಏನು ಮಾಡ್ತಾರೆ, ಗುತ್ತಿಗೆದಾರ ನಮ್ಮೂರು ಗುತ್ತಿಗೆದಾರನ ಕರೆದ್ಬಿಟ್ಟು, ನೋಡಪ್ಪ ಇದೊಂದು ಕಚೇರಿಯನ್ನು ಮಾಡು, ಈ ಕಚೇರಿಗೆ ನಾನು ಶಾಸಕರನ್ನು ಗ್ರ್ಯಾಂಟ್ ಹಾಕ್ಸ್ಕೊಡ್ತೀನಿ ಮಾಡಪ್ಪ ಅಂತ ಹೇಳಿದಾಗ, ಆ ಶಾಸಕರು ಗ್ರ್ಯಾಂಟ್ ಯಾವಾಗ ಬರುತ್ತೋ ಏನು ಬರುತ್ತೋ ಅಂತಂಥ ಸಂದರ್ಭ ಬಂದಾಗ ಇವರು ಚಿಕ್ಕಣ್ಣ ಮಾಸ್ಟರ್ ಏನು ಮಾಡ್ತಾರೆ, ನಾನೇ ಎರಡು ಲಕ್ಷ ರೂಪಾಯಿ ಕಾಸು ಕೊಡ್ತೀನಿ, ನೀವು ಈ ಒಂದು ಕಚೇರಿಯನ್ನು ಮಾಡಪ್ಪ, ಒಂದು ವಿ ಎಸ್ ಎಸ್ ಎನ್ ಕಚೇರಿ ಮಾಡು, ಆ ಕಚೇರಿ ಮಾಡಿ ಶಾಸಕರನ್ನೆಲ್ಲರನ್ನು ಕರೆಸ್ಬಿಟ್ಟು ಒಂದು ಉದ್ಘಾಟನೆ ಮಾಡಿಸೋಣ ಅಂತೇಳಿ ಕಚೇರಿ ಮಾಡಿಸ್ತಾರೆ. ಆ ನಂತರ ಗ್ರ್ಯಾಂಟು ಬಂದ ಆದ ನಂತರ ಗುತ್ತಿಗೆದಾರ ಅವ್ರ ಹಣನ ವಾಪಸ್ಸು ನಿಧಾನವಾಗಿ ಒಂದು ವರ್ಷ ಆದಮೇಲೆ ವಾಪಸ್ ಕೊಡ್ತಾರೆ. ಇದು ಮಾದರಿ ಗ್ರಾಮ ಮಾಡಬೇಕಾದವರು, ಇದು ಗ್ರಾಮದಲ್ಲಿ ಇರಬೇಕಾದಂಥ ಹಿತಚಿಂತ ಚಿಂತಕರು, ಗ್ರಾಮದ ಹಿರಿಯರೆಲ್ಲ ಮಾಡ್ಕೊಂಡ್ಬರ್ತಿದ್ದಾರೆ. ನಮ್ಮಂಥ ಯುವಕರು ಉತ್ಸಾಹಿಗಳುಗಳನ್ನ ನಾವು ಪ್ರಚೋದನೆ ಮಾಡಿ ಪ್ರಚೋದನೆ ಮಾಡಿ ಬೆಳಗ್ಗೆ ಎದ್ದು ನಾವು ಮೂರು ಪಕ್ಷದವರು ಒಟ್ಟಿಗೆ ಸೇರಿಕೊಂಡು ಚುನಾವಣೆ ನಡೀತಾ ಇದ್ದರೆ ಈವರೆಗೂ ಒಂದು ಮಜ್ಜಿಗೆ ತಂದರೆ, ಒಂದು ಕಾಫಿ ತಂದರೆ, ಒಂದು ಟೀ ತಂದರೆ, ಒಂದು ಬಿಸ್ಕೆಟ್ ತಂದರೆ ಮೂರು ಪಕ್ಷದವರು ಕಿತ್ತಲಾಡ್ಕೊಂಡು ಹಂಚ್ಕೊಂಡು ತಿನ್ಕೊಂಡು ಖುಷಿ ಖುಷಿಯಾಗಿದ್ವಿ ಈವರೆಗೂ. ಆದರೆ ಮೊನ್ನೆ ನಡೆದಂತಹ ಚುನಾವಣೆ ಭಾಳವಾದ ವ್ಯತಿರಿಕ್ತವಾದಂತಹ ದಿಕ್ಕಿಗೆ ನಮ್ಮೂರನ್ನು ಕೊಂಡೊಯ್ಯುವ ಮಾರ್ಗಕ್ಕೆ ಹೋಗ್ತಾ ಇದೆ. ಇದು ಆಗಬಾರ್ದು. ಇದು ಕಾರಣಕರ್ತರು ಯಾರು? ಕಾಂಗ್ರೆಸ್ ಪಕ್ಷದವ್ರಿಗೆ ನಮ್ಮ ಮಾನ್ಯ ರಂಗರಾಜಣ್ಣವ್ರು ಬಂದರು, ಚುಂಚೇಗೌಡರು ಬಂದರು, ಕೆಂಪೇಗೌಡರು ಬಂದರು, ಲಕ್ಷ್ಮೀಪತಿಯವ್ರು ಬಂದರು, ಸ್ವಾಮಿಯವ್ರು ಬಂದರು, ಹರೀಶ್ ಗೌಡರು ಬಂದರು, ಎಲ್ಲರೂ ಸೇರ್ಕೊಂಡು ರಾಜಿ ಮಾಡುತ್ತಾರೆ. ಕಾಂಗ್ರೆಸ್ನವರು ನಮ್ಗೆ ಆಪ್ಷನ್ನೇ ಕೇಳೋದಿಲ್ಲ. ಯಾಕಣ್ಣ ಅಂತ ನಾನು ಪ್ರಶ್ನೆ ಮಾಡಿದಾಗ, ನೋಡಪ್ಪ ನ್ಯಾಯ ಪಂಚಾಯತಿ ನಡೆದಾಗ ಒಬ್ರು ಒಪ್ಕೊಬೇಕಾಗ್ತದೆ ಅಂತ ಹೇಳ್ತಾರೆ. ನೀವು ಯಾವುದೇ ಕ್ಯಾಟಗರಿ ಕೊಡಿ, ಎಸ್ ಸಿ ಕೊಡ್ತೀರಾ, ಲೇಡಿ ಕೊಡ್ತೀರಾ, ಜೆಂಟ್ಸ್ ಕೊಡ್ತೀರಾ, ಜೆಂಟ್ಸ್ ಕೊಡೋಕ್ಕೆ ಆಗಲ್ಲ ಅಂದರು. ಪರವಾಗಿಲ್ಲ, ನಾಲ್ಕು ಸೀಟ್ ನಾವು ಕೊಡಿ ಅಂತಂದ್ವಿ, ನಾವು ಸುಮ್ಮನೆ ಆದ್ವಿ. ಆದರೆ ವಿರೋಧ ಮಾಡಿದವ್ರು ಯಾರು? ಊರು ಜನ ನೋಡಿದ್ದಾರೆ. ಆದರೂ ಸಹ ಬಂದ್ಬಿಟ್ಟು ಕೆಂಪೇಗೌಡರು ಹಂಗೆ ಮಾಡ್ತಾರೆ, ಹರೀಶ್ ಗೌಡ್ರು ಹಿಂಗೆ ಮಾಡ್ತಾರೆ, ಚುಂಚೇಗೌಡರು ಹಿಂಗೆ ಮಾಡ್ತಾರೆ, ಮತ್ತೊಬ್ರು ಹಿಂಗೆ ಮಾಡ್ತಾರೆ ಅಂತ ಹೇಳ್ತಾರೆ. ಗೊತ್ತೋ ಗೊತ್ತಿಲ್ಲದೇನೋ ಅವರು ಇಷ್ಟೆಲ್ಲ ಪ್ರಲಾಪವನ್ನು ಮಾಡ್ತಾಯಿದ್ದಾರೆ. ಇದು ಆಗಬಾರ್ದು. ಜೊತೆಗೆ ನಮ್ಮೂರಲ್ಲೊಬ್ಬರು ವಕೀಲರಿದ್ದಾರೆ. ವಕೀಲರು ಬಂದು ಸಂಜೆ ಏಳು ಗಂಟೆಗೆ ಬಂದು ಕಾನೂನು ಕಟ್ಟಳೆಗಳನ್ನು ತೋರಿಸಿ ತೋರಿಸಿ ಕೇಳ್ತಾರೆ. ಕಾನೂನನ್ನ ಹಿಂಗಿದೆ ಹಿಂಗಿದೆ ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ ಹೇಳ್ತಾರೆ. ಅದೇ ಹನ್ನೆರಡು ಗಂಟೆಗೆ ಪ್ರಾರಂಭವಾದಂತಹ ಸಂಧಾನದಲ್ಲಿ ಬಂದು ಗ್ರಾಮದ ಹಿತಚಿಂತಕರಾಗಿದ್ದರೆ ಅವರು ನಮ್ಮ ಸ್ನೇಹಿತರೆ, ಅವರು ಬೇರೆ ಯಾರು ಅಲ್ಲ. ಅವರು ಕುತ್ಕೊಂಡು ನಾವು ಮಾಡ್ತಿದ್ದಂಥ ಪ್ರಯತ್ನದಲ್ಲಿ ಸಣ್ಣ ಪ್ರಯತ್ನ ಪಟ್ಟು ರಾಜಿ ಪಂಚಾಯತಿ ಮಾಡಿಸ್ಬಿಟ್ಟಿದ್ರೆ ಇವತ್ತು ನಿಮಗೆ ಪ ಮಾಧ್ಯಮ ಗೋಷ್ಠಿಗಳಾಗ್ತಿರಲಿಲ್ಲ, ಮತ್ತೊಂದು ಆಗ್ತಿರಲಿಲ್ಲ, ಸಮಸ್ಯೆಗಳಾಗ್ತಿರಲಿಲ್ಲ. ಸಂಜೆ ಏಳಕ್ಕೆ ಬಂದ್ಬಿಟ್ಟು ನೀವು ಕಾನೂನು ಕಾನೂನು ಅಂತಂದ್ಬಿಟ್ಟು ಹೋರಾಟ ಚಿರೇಟ ಮಾಡ್ತಿರಲ್ಲ, ಯಾಕೆ ನೀವು ಸಂಧಾನಕ್ಕೆ ಯಾಕೆ ಪ್ರಯತ್ನ ಪಡಬಾರ್ದಾಯಿತು ಬಂದು? ನಾವು ಹನ್ನೆರಡು ಗಂಟೆ ಪ್ರಾರಂಭ ಆದಂಥ ಸಂಧಾನ ಸಂಜೆ ಏಳು ಗಂಟೆ ಗಂಟೆ ಆದರೂ ಸಂಧಾನ ಮುಗಿಯೋದಿಲ್ಲ. ಅದಕ್ಕೆ ಯಾಕೆ ನಿಮ್ಮದು ಸಹಾಯ ಇಲ್ಲ, ಸಲ ಸಲಹೆ ಇಲ್ಲ, ಬರೀ ಕಾನೂನಾ? ಆಯಿತು. ಆ ಮತ್ತೆ ನೀವು ಆಲ್ರೆಡಿ ಹೋಗಿ ಮತ್ತೆ ನೋಡಿ, ಒಂದು ಕೋರ್ಟು ರಿಟ್ ಪಿಟಿಷನ್ ಹಾಕಿದ್ದಾರೆ, writ petition number two double eight seven two ಅಂತೇಳಿ ಮತ್ತೆ ಕಾನೂನಿಗೆ ಹೋಗಿದ್ದಾರೆ. ಕಾನೂನಿಗೆ ಹೋಗಿ ಸಿ ಸೆಕ್ರೆಟರಿಯನ್ನು ಪಾರ್ಟಿ ಮಾಡಿ ಮೀಟ್ ಕರೆದಿದ್ದಾರೆ. ಅವ್ರ ಹಕ್ಕು ಕೇಳ್ಕೊಳ್ಳಿ, ಅವರು ವಕೀಲರು ಹೋಗಿ ತಪ್ಪಂತಲ್ಲ. ಮತ್ತೆ ಹಿಯರಿಂಗ್ ಡೇಟ್ ಎಲ್ಲೋಗಿದೆ ಗೊತ್ತಾ ಸ್ವಾಮಿ? ಮುಂದಿನ ತಿಂಗಳ ಹದಿನೇಳನೇ ತಾರೀಕು, ಡಿಸೆಂಬರ್ ಹದಿನೇಳನೇ ತಾರೀಕು ಮುಂದಿನ ತಿಂಗಳು ಹೋಗಿದೆ. ಏನು ಚುನಾವಣೆ ಪ್ರಕ್ರಿಯೆದು ಹಿಯರಿಂಗ್ಸು, ಡೇಟ್ಸು, ಆರ್ಗ್ಯುಮೆಂಟ್ಸ್ ಹೋಗಿದೆ. ಆದರೆ ಪ್ರಚಾರ ಮಾಡ್ತಿರೋದೇನಂತ, ಕಾಂಗ್ರೆಸ್ನವರು ಓಟು ಎಣಿಕೆ ಮಾಡೋಕ್ಕೆ ಬಿಡ್ತಿಲ್ಲ, ಕಾಂಗ್ರೆಸ್ನವರು ಓಟು ಎಣಿಕೆ ಮಾಡೋಕ್ಕೆ ಬಿಡ್ತಿಲ್ಲ ಅಂತ ಹೇಳ್ತಿದ್ದಾರೆ. ಸ್ವಾಮಿ, ನೀವೇ ಹೋಗಿದ್ದೀರಾ, ಇದು ಗೋ ಪಿಟಿಷನ್ ಅವರೇ ಕೊಟ್ಟಿರೋಂಥ ಪಿಟಿಷನ್ನು, ಪಿಟಿಷನ್ ನಂಬರ್ ಹೇಳಿದ್ದೀನಿ. ಮುಂದಿನ ತಿಂಗಳು ಫೆಬ್ರವರಿಗೆ ಹೋಗಿದೆ, ಡಿಸೆಂಬರ್ಗೆ ಹೋಗಿದೆ, ಡಿಸೆಂಬರ್ ಹದಿನೇಳನೇ ತಾರೀಕು ಹೋಗಿದೆ. ಏನು ಮಾಡೋದು? ಜನ ಊರಲ್ಲಿ ಏನಂತ ಹೇಳ್ತಾರೆ, ಓ ಕಾಂಗ್ರೆಸ್ನವರು ಓಟ್ ಆಗ ಬಿಡ್ತಿಲ್ಲ, ಓಟ್ ಕೌಂಟ್ ಆಗ ಬಿಡ್ತಿಲ್ಲ ಅಂತ ಹೇಳ್ತಾರೆ. ಸ್ವಾಮಿ, ಹನ್ನೆರಡು ಸೀಟುಗಳು ನಡೆದಂತಹ ಇದರಲ್ಲಿ ಹನ್ನೆರಡಕ್ಕೆ ಹನ್ನೆರಡು ಕೊಟ್ಟು ನಮ್ಮ ಟೀಮು ಗೆಲ್ಲಲ್ಲ, ಅವ್ರ ಟೀಮು ಗೆಲ್ಲಲ್ಲ. ಜನಾಂಗಗಳ ಮನಸ್ಸನ್ನು ನಾವು ಅರ್ಥ ಮಾಡ್ಕೊಳಕ್ಕಾಗೋದಿಲ್ಲ. ಜನ ನಮಗೆ ಜಯಮಾಲೆ ಕೊಟ್ಟರು ನಾವು ಸ್ವೀಕರಿಸೋಕೆ ಇದ್ದಿದ್ವಿ, ಸೋಲಾದರೂ ಸೋಲಾಗೋಕ್ಕೂ ನಾವು ರೆಡಿ ಇದ್ದೀವಿ. ಅವ್ರಿಗೂ ಜಯಮಾಲೆ ಆಯಿತಾ ಸಂತೋಷ ಪಡ್ತೀವಿ, ನಮ್ಮೂರಲ್ಲೇ ಡೈರೆಕ್ಟ್ ಆಗೋದು, ನಮ್ಮ ಪಂಚಾಯತಿಯಲ್ಲೇ ಡೈರೆಕ್ಟರ್ ಆಗೋದು. ಇದನ್ನು ಹೊರತುಪಡಿಸ್ಬಿಟ್ಟು ನಮ್ಮೂರಲ್ಲಿ ದೊಡ್ಡ ತುಮಕೂರು ಸಮಾಚಾರ ಅಂತ ಒಂದು ಗ್ರೂಪ್ ಇದೆ. ಆ ಗ್ರೂಪಲ್ಲಿ ಸಂಜೆ ಏಳು ಗಂಟೆ ಎಂಟು ಗಂಟೆ ಆದ ತಕ್ಷಣ ಸ್ಟಾರ್ಟ್ ಮಾಡ್ತಾರೆ. ನೀವು ಯಾಕೆ ಉತ್ತರ ಕೊಟ್ಟಿಲ್ಲ, ಪತ್ರಿಕಾಗೋಷ್ಠಿ ಮಾಡಿದ್ವಿ, ನೀವು ಯಾಕೆ ಹಿಂಗೆ ಮಾಡಲಿಲ್ಲ, ನೀವು ಯಾಕೆ ಹಂಗೆ ಮಾಡಲಿಲ್ಲ ಅಂತಾರೆ. ಮತ್ತು ಅದಕ್ಕೆ ಇತ್ಲಿನ ಒಂದು ಕೌಂಟ್ರ್ ಕೊಡ್ತಾರೆ. ಆ ಕೌಂಟ್ರ್ ಕೌಂಟ್ರ್ ಕೊಟ್ಟು ನಡೆದು ಈಗ ಬೀದಿ ಜಗಳಕ್ಕೆ ಬಂದು ನಿಂತಿದೆ ನಮ್ಮೂರಿನ ವಿಚಾರ. ಹೇಳ್ಕೊಳ್ಳೋಕ್ಕೆ ನಮಗೆ ನಾಚಿಕೆ ಆಗ್ತಾಯಿದೆ. ದಯಮಾಡಿ ನಾನು ಸ್ನೇಹಿತರನ್ನು, ಭಾಳ ಆತ್ಮೀಯ ವಿಶ್ವಾಸಿಗಳನ್ನು ನಾನು ಹಲವಾರು ಬಾರಿ ನಾನು ರಾಜಿ ಸಂಧಾನ ಮಾಡೋದ್ರಲ್ಲಿ ಪ್ರಯತ್ನ ಆಗಿದ್ದೀನಿ. ಇದೇ ಒಂದು ಒಂದು ಹದಿನೈದು ವರ್ಷದಿಂದ ದೊಡ್ಡ ತುಮಕೂರಲ್ಲಿ ಡೈರಿ ಎಲೆಕ್ಷನ್ಗೋಸ್ಕರ ಗಲಾಟೆಯಾಗಿ ಸೆಂಟ್ರಲ್ ಜೈಲಿಗೆ ಹೋಗಿದ್ವಿ. ನಮ್ಮೂರಿನವರು ಸೆಂಟ್ರಲ್ ಜೈಲು ಹೊಡೆದಾಟ ಆಯಿತು, ಸೆಂಟ್ರಲ್ ಜೈಲಿಗೆ ಹೋಗಿದ್ವಿ. ಮತ್ತೆ ಚುನಾವಣೆ ಬಂತು. ಆಗ ಶಾಸಕರು ಟಿ ವೆಂಕಟರಮಣಯ್ಯನವರು ಮತ್ತು ಚುಂಚೇಗೌಡರು ಕರೆದು, ರಾಮಕೃಷ್ಣ ಅದೇನೋ ಗೊತ್ತಿಲ್ಲಪ್ಪ, ನಿಮ್ಮೂರಲ್ಲಿ ಸೆಂಟ್ರಲ್ ಜೈಲು ಮಟ್ಟಕ್ಕೆ ಹೋಗೋ ಆಗಿದೆ, V S S N election, sorry M P S S election, ಏನಾದರೂ ಮಾಡಿ ರಾಜಿ ಮಾಡ್ಸಪ್ಪ ಅಂತ ಕೇಳ್ತಾರೆ. ನಾನು ಮುಂದಾಳತ್ವ ವಹಿಸ್ಕೊಂಡು ಮುತ್ತರಾಯನ ಸ್ವಾಮಿ ದೇವಸ್ಥಾನ ಹತ್ರಕ್ಕೆ ನಮ್ಮೂರಿನ ಎಲ್ಲ ಹಿರಿಯ ಕಿರಿಯ ಮುಖಂಡರುಗಳನ್ನ, ಮೂರು ಪಕ್ಷದ ಮುಖಂಡರುಗಳನ್ನ ಮುತ್ತರಾಯನ ಸ್ವಾಮಿ ದೇವಸ್ಥಾನ ಹತ್ರ ಕೂಡಿ ಹಾಕಿ ನಾನು ನಿಮಗೆ ಇಪ್ಪತ್ತು ತಿಂಗಳು, ನಿಮಗೆ ಇಪ್ಪತ್ತು ತಿಂಗಳು, ನಿಮ್ಮ ಇಪ್ಪತ್ತು ತಿಂಗಳು ಅಂತೇಳಿ ನಾನು ರಾಜಿ ಸಂಧಾನ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದೇನೆ. ಈ ಬಾರಿಯೂ ಸಹ ನಮ್ಮೆಲ್ಲರೂ ಸ್ನೇಹಿತರ ಸಮ್ಮುಖದಲ್ಲಿ ಭಾಳಷ್ಟು ಪ್ರಯತ್ನಗಳು ಪಟ್ವಿ. ರಂಗರಾಜಣ್ಣವರು, ಕೆಂಪೇಗೌಡರು, ಚುಂಚೇಗೌಡರು, ಹರೀಶ್ ಗೌಡರು ಎಲ್ಲರೂ ಹನ್ನೆರಡರಿಂದ ಎಂಟು ಗಂಟೆ ಗಂಟೆ ಮಾಡೋದು ಪ್ರಯತ್ನ ಆಗಲಿಲ್ಲ. ಈ ಸಂದರ್ಭದಲ್ಲಿ ನಾವು ರಾಜಿಗೋಸ್ಕರನೇ ರೆಡಿದ್ವಿ. ಸಹಕಾರ ಸಂಘದಲ್ಲಿ ಕೊಡು ತಗೊಳ್ಳೋ ವಿಚಾರ ಇರಬೇಕು, ವಿಶ್ವಾಸದಲ್ಲಿ ಹೋಗಬೇಕು. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಪ್ರಾರಂಭವಾದಂತಹ ಸಂಘ ಮೂರು ಲಕ್ಷದಲ್ಲಿ ಮೂರು ಲಕ್ಷದ ಲಾಸ್ನಲ್ಲಿ ನಡೀತಿದೆ. ಮತ್ತು ಈಗ ಚುನಾವಣೆಗೆ ಒಂದು ಎರಡರಿಂದ ಮೂರು ಲಕ್ಷ ಖರ್ಚಾಗ್ತಿದೆ. ಈ ಖರ್ಚು ಆಯಿತು ಅಂತಂದರೆ ಲಾಭ ಬರಲಿಲ್ಲ ಅಂದರೆ ಸೂಪರ್ ಸೀಡ್ ಆಗ್ತಾಯಿದೆ, ಸೂಪರ್ ಸೀಡ್ ಆಗೋ ಚಾನ್ಸಸ್ ಇದೆ. ಲಾಭ, ನಿವ್ವಳ ಲಾಭ ಕನಿಷ್ಠ ಹತ್ತು ಸಾವಿರ ರೂಪಾಯಿ ಆದರೂ ತೊಗೊಳ್ಳೇಬೇಕು ಐದು ವರ್ಷಗಳಲ್ಲಿ. ಐದು ವರ್ಷದಲ್ಲಿ ಮೂರು ವರ್ಷ ಮೂರು ಲಕ್ಷ ಲಾ ಲಾಸಲ್ಲಿ ನಡೀತಿದೆ. ಈ ಬಾರಿ ಚುನಾವಣಾ ವೆಚ್ಚ ತೆಗಿಬೇಕು, ಒಟ್ಟು ಐದಾರು ಲಕ್ಷ ಆಯಿತು. ಮತ್ತೆ ಏನಾದ್ರೂ ಹತ್ತು ಸಾವಿರ ರೂಪಾಯಿಗಿಂತ ಕಡಿಮೆ ಲಾಭಾಂಶ ತೊಗೊಂಡಿಲ್ಲ ಅಂತಂದರೆ ಆ ಸೊಸೈಟಿ ಸೂಪರ್ ಸೀಡ್ ಆಗುತ್ತೆ. ಆ ಸೂಪರ್ ಸೀಡ್ ಆದ ನಂತರ ಮತ್ತೆ ಸೊಸೈಟಿ ತರಬೇಕಂದ್ರೆ ಎಷ್ಟು ಕಷ್ಟ ಅಂತ ಇರುತ್ತೆ ಅಂತ ನಮಗೂ ಗೊತ್ತಿರುತ್ತೆ. ಹಾಗಾಗಿ ಬೇರೆ ಕೋಮು ದ್ವೇಷ ಮಾತುಕತೆಗೆ ಹೋಗದೆ, ಜಗಳಗಳು ಮಾಡ್ಕೊಳ್ಳದೆ, ವಿಶ್ವಾಸ ಕೆಡಿಸ್ಕೊಳ್ಳದೆ ದಯಮಾಡಿ ಸಹಕಾರ, ಪ್ರೀತಿ, ವಿಶ್ವಾಸ ನಡ್ಕೊಂಡು ಹೋಗಬೇಕು.
ಕೋರ್ಟು ಯಾವಾಗ ಆದೇಶ ಮಾಡುತ್ತೋ ಆ ಆದೇಶಕ್ಕೆ ನಾವು ತಲೆಬಾಗ್ತೀವಿ. ವಿಜಯಮಾಲೆ ಯಾರು ಕೊಳ್ಳೋದಾಗುತ್ತೋ ಅವ್ರಿಗೆ ನಾವು ರೆಡಿ ಇದ್ದೀವಿ. ಸೋಲಾದರೂ ಸರಿ, ಗೆಲುವಾದರೂ ಸರಿ ಸ್ವೀಕಾರ ಮಾಡೋಕೆ ನಾವು ತಯಾರಿದ್ದೀವಿ. ಅನ್ಯಥಾ ತಾವು ಇದನ್ನು ದೊಡ್ಡದು ಮಾಡ್ಕೊಳ್ಳದೆ, ಮತ್ತೆ ಮತ್ತೆ ಕೌಂಟ್ರುಗಳು ಕೊಡದೆ, ಮತ್ತೆ ಮತ್ತೆ ಚರ್ಚ್ಗಳಿಗೂ ಅವಕಾಶ ಮಾಡಿಕೊಡದೆ ಶಾಂತ ರೀತಿಯಿಂದ ದೊಡ್ಡ ತುಮಕೂರಿನವರೆಲ್ಲ ಹೋಗೋಣ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲ ಸನ್ಮಿತ್ರರು ಇದಕ್ಕೆಲ್ಲ ಸಹಕಾರ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.